ಹಾಯ್ ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ನಾವು ಬಿರಿಯಾನಿ ಮಾಡಿಬಿಟ್ಟು ಫ್ರೆಂಡ್ಸ್ಗಳೆಲ್ಲ ನಾವು ಸೇರಿ ಮೂರು ಜನನು ತಿಂತಾ ಇದ್ದೀವಿ. ಅವರು ಕೂಡ ಮಾತಾಡೋರೆ, ಆದರೆ ಅವರು ಹಿಂದಿಯಲ್ಲಿ ಮಾತಾಡೋರೆ. ಹಿಂದಿ ಅವ್ರಿಗೆ ಕನ್ನಡ ಬರಲ್ಲ, ಅವರು UP ಕಡೆಯವರು. ಅದಕ್ಕೋಸ್ಕರ ಎಲ್ಲ ನಾನೇ ಹೇಳ್ತಾ ಇದ್ದೀನಿ, ಎಲ್ಲ ನಾನೇ ರೆಕಾರ್ಡ್ ಮಾಡಬೇಕಾಗುತ್ತೆ. ಇವತ್ತಿನ ಬ್ಲಾಗಲ್ಲಿ ನಾವು ಬಿರಿಯಾನಿ ಮಾಡಿಬಿಟ್ಟು ಜೊತೆಯಲ್ಲಿ ತಿಂದು ನಾವು ಬಿರಿಯಾನಿ ಕೂಡ ನಮ್ಮದು ಮಸ್ತಾಗಿತ್ತು, ನಂಬರ್ 1 ಆಗಿತ್ತು. ನಾನೇ ಮಾಡಿದ್ದು, ಯಾಕಂದರೆ ನಾನೇ ಹೇಳ್ತಾ ಇದ್ದೀನಿ. ಅದರಲ್ಲಿ ಅವರು ಹೇಳೋರೆ, ಆದರೆ ಅವರು ಹಿಂದಿಯಲ್ಲಿ ಹೇಳೋರೆ, ಅದರಲ್ಲಿ ಗೊತ್ತಾಗಲ್ಲ. ಅದಕ್ಕೋಸ್ಕರ ಅವ್ರಿಗೆ ಕನ್ನಡ ಗೊತ್ತಾಗಲ್ಲ. ಅದಾದಮೇಲೆ ನಾವು ತಿಂದು ನಾವು ಕುತ್ಕೊಂಡಿದ್ವಿ ಒಂದು ಸ್ವಲ್ಪ ಟೈಮ್ ಪಾಸ್ ಮಾಡ್ಕೊಂಡು. ಯಾಕಂದರೆ ಇವತ್ತು ನಮಗೆ ಡ್ಯೂಟಿಗಳು ಏನೂ ಇಲ್ಲ ಮೂರು ಜನಗೂ. ಅಂದರೆ ನಾವು ಎಂಜಾಯ್ ಮಾಡ್ಕೊಂಡು ಮಸ್ತಾಗಿ ಕೂತಿದ್ವಿ. ಆಮೇಲೆ ಇವತ್ತು ನಮ್ಮ ಪ್ಲಾನ್ನೇ ಬಂದು ಬಿರಿಯಾನಿ ಮಾಡಿಬಿಟ್ಟು ತಿನ್ಕೊಂಡು ವೀಡಿಯೋ ಮಾಡ್ಕೊಂಡಿರೋಣ ಅಂದ್ಬಿಟ್ಟು ನಾವು ಯೋಚನೆ ಮಾಡಿದ್ವಿ. ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ನೀವು ಹೊಸಬ್ರಿದ್ದರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಕೂಡ ಮಾಡಿ. ಸಬ್ಸ್ಕ್ರೈಬ್ ಮಾಡಿಬಿಟ್ಟು ಬೆಲ್ ಐಕನ್ಗೆ ಆಲ್ಗೆ ಕ್ಲಿಕ್ ಮಾಡಿ. ಈ ಥರ ವೀಡಿಯೋ ಬರ್ತಾ ಇರುತ್ತೆ. ಮತ್ತು ಆದಷ್ಟು ಶೇರ್ ಮಾಡಿ. ನಾವು ಈ ಥರ ವೀಡಿಯೋ ಮಾಡ್ತಾ ಇರ್ತೀವಿ, ಬರ್ತಾ ಇರುತ್ತೆ. ನಮ್ಮ ಲೈಫ್ ಸ್ಟೈಲು ಇಲ್ಲಿ ನಮ್ಮ ಸೌದಿ ಅರೇಬಿಯಾದಲ್ಲಿ ನಾವು ಇಂಡಿಯನ್ಸು ಹೆಂಗಿರ್ತೀವಿ, ಹೇಗಿರ್ತೀವಿ ಅಂತ ಎಲ್ಲ ವೀಡಿಯೋ ಬರ್ತಾ ಇರುತ್ತೆ. ಮತ್ತೆ ಸಿಗೋಣ ನಾವು ಇನ್ನೊಂದು ಬ್ಲಾಗಲ್ಲಿ. ಅಲ್ಲಿಗಂತ ಟೇಕ್ ಕೇರ್.